ಓ, ಇದ್ ನನ್ ಲಾಸ್ಟ್ cinema ಕಣೋ, ಚೆನ್ನಾಗ್ ಮಾಡ್ಬಿಟ್ರೋ ಅಂತ ಅನ್ನೋದು. ಮರ್ಡರ್ ಆಗಿದೆ ರಿಯಲ್ ಆಗಿ.
ಆಕ್ಚುಲಿ ಮರ್ಡರ್ ಆಗಿತ್ತು ಅಲ್ಲಿ.
ರಿಯಲ್ ಆಗಿ?
ನಾವು ಹಾ.
ಓಕೆ.
ನಾನು yash ಫ್ಯಾನೇ.
ಓ ಓಕೆ.
ಗಜಕೇಸರಿ ಫಿಫ್ಟಿ ಡೇಸ್ ಆದಾಗ ಅವ್ರ ಅಭಿಮಾನಿ ಬಳಗದಲ್ಲಿ ಕೇಕ್ ಕಟ್ ಮಾಡಿಸಿದ್ದು ನಾನು ಎಲ್ಲ ಓಡಾಡಿದೀನಿ. pradip ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಜರ್ನಿ ಸ್ಟಾರ್ಟ್ ಆಗಿದ್ kirataka, ಎಂಡ್ ಆಗಿದ್ kirataka.
Kirataka ಅಲ್ಲ.
ಎಲ್ಲ ಹೊಡೆದಿದ್ದಾರೆ, ನೀವು ತಿರ್ಗಾ ಮಚ್ಚೆತ್ಕೊಂಬಂದ್ರಲ್ಲ ಅಂದಿದ್ ಅದೇ kirataka.
ಹೇಗಿದ್ದೀರಾ?
ಚೆನ್ನಾಗಿದೆ.
ಇವ್ರು ತೇಜಸ್ ಅಂತ ಈ kirataka ಟು ಮೂವಿಲೆಲ್ಲ hero ಆಗಿ ಮಾಡಿದ್ರು, ಇನ್ನು ಮುಂತಾದ movie ಮಾಡಿದ್ದಾರೆ.
kirataka ಟೂ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ನಮ್ದು pradip ಸರ್ದು, ನಮ್ದು, ಆಮೇಲೆ ಇವ್ರದ್ದು ಜರ್ನಿ ನನಗೆ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಏಯ್ಟೀನ್. ಆ ಚೆನ್ನಾಗಿತ್ತು ಒಟ್ನಲ್ಲಿ. ಆ pradip ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಏಳ್ cinema ಮಾಡಿ ಒಂದು ಅದ್ಭುತವಾಗಿರೋ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅವ್ರ ಜೊತೆನಲ್ಲಿ ನಾನು ಫಸ್ಟ್ ಟೈಮ್ ಕೆಲಸ ಮಾಡಿದಾಗ ಒಬ್ಬ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಒಂದು ಪ್ರೌಡ್ ಫೀಲ್ ಇರುತ್ತಲ್ಲ, ಸೊ ಅದೊಂದು ಫೀಲ್ ಆಯ್ತು.
ಓಕೆ ಓಕೆ.
ಅದಲ್ಲದೆ kirataka ಟೂ ಟೈಟಲ್ ಅಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಎಷ್ಟೊಂದ್ ಜನಕ್ಕೆ ಹೋಗ್ ಬಂದು ನನಗ್ ಬಂದಿದೆ ಅಂತಂದ್ರೆ ಒಂದ್ ಎಲ್ಲೋ ಒಂದ್ ಕಡೆ.
ನಾನು ಸರಿ ಕೇಳಿದೆ ಆಲ್ರೆಡಿ, kirataka ಒಂದು yash ಅವ್ರು ಮಾಡಿದ್ರು, kirataka ಟು ಅವರೇ ಮಾಡ್ತಾ ಇದಾರೆ ಅಂತ ಅವಾಗೆಲ್ಲ news ಇತ್ತು. ಅದಾದ್ಮೇಲೆ
ಇಲ್ಲ, ಅದು ಡೈರೆಕ್ಟರ್ ಕಾಲ್. ಆ ಸಬ್ಜೆಕ್ಟ್ ತಕ್ಕಂತೆ ಈಗ ಅವರು ಮಾಡ್ಬೋದಿತ್ತು, ಬಟ್ ಅವ್ರಿಗೆ ಆ ಕಾಲೇಜ್ ಸ್ಟೋರಿ ಆಮೇಲೆ ಅದಕ್ಕೆ ಆ ಫಿಸಿಕ್ ಸೆಟ್ ಆಗಲ್ಲ. ಅಂಡ್ ಮೋರ್ ಓವರ್ ಅವರು ಆಲ್ರೆಡಿ ಬೇರೆ ಬೇರೆ cinema K G F ಬಂದ್ಬಿಟ್ಟಿತ್ತು, ಆಮೇಲೆ ಅವ್ರದ್ದು ಬೇರೆ ಫೋಕಸ್ ಇತ್ತು.
already K G F ಬಂದಿದೆ,
ಸೊ ಅದಕ್ಕೆ ಕ್ಯಾರೆಕ್ಟರ್ಗೆ ಏನ್ ಬೇಕು ಅಂತ ಹೇಳಿ ಡೈರೆಕ್ಟರ್ ಡಿಸೈಡ್ ಮಾಡಿ ಮಾಡಿರೋಂಥದ್ದು.
ಅದಾದ್ಮೇಲೆ ನೀವು ಮಾಡಿದ್ರಿ.
ಅದಾದ್ಮೇಲೆ ನಾನು ಅವರೇ ಆಡಿಷನ್ ಮಾಡಿ, ಫಸ್ಟ್ ಆಡಿಷನ್ ಆದ್ಮೇಲೆ ಎರಡು ತಿಂಗಳಾದ್ಮೇಲೆ ಆ ಮತ್ತೆ ಅಗೈನ್ ಇನ್ನೊಂದ್ ರೌಂಡ್ ನೋಡ್ಕೊಂಡು ಆಮೇಲೆ ಫೈನಲ್ ಮಾಡಿತ್ತು.
ಯಾರು ನಿಮ್ಮ ಕರ್ಕೊಂಡೋಗಿ ಅದು ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಅಂತ ಏನು ಯಾವಾಗ ಅದೇ
ನಾನೇ ಬೈಕಲ್ಲಿ ಹೋಗಿ ಫೋಟೋ ತೋರಿಸಿ ಅವ್ರ ಎದುರಿಗೆ ಸರ್ ನಾನ್ ಮಾಡ್ತೀನಿ ಆಡಿಷನ್ ತಗೊಳ್ಳಿ ಅಂತೇಳಿ ಅವ್ರು ಇದ್ದಾಗ ಅಲ್ಲಿ ಆ, ಹೆಬ್ಬಾಳದಲ್ಲಿ ಅಲ್ಲಿ ಮನೆ ಇತ್ತು, ಅಲ್ಲಿ ಹೋಗಿ ಮಾಡ್ಕೊಂಡು ಕೊನೆಯಲ್ಲಿ ಇಲ್ಲ ನನಗೆ ಸೆಟ್ ಆಗ್ತೀಯಾ, ಸೂಟ್ ಆಗ್ತಿದ್ಯಾ, ಸ್ವಲ್ಪ ಮ್ಯಾನರಿಸಮ್ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಮಾಡ್ಸು.
ಹೆಬ್ಬಾಳದಲ್ಲಿ.
background ಇಲ್ಲ ಅಂದ್ರೆ ಚಾನ್ಸ್ ಸಿಗುತ್ತೆ.
background ಏನ್ ಅವಶ್ಯಕತೆ ಇಲ್ಲ ಸರ್. ಟ್ಯಾಲೆಂಟ್ ನಮ್ದವನಿಗೆ ಯಾವತ್ತೂ ಇದಿರಲ್ಲ, ಮುಪ್ಪಾಗಲ್ಲ ಟ್ಯಾಲೆಂಟ್ ಯಾವತ್ತಿದ್ರು. ದೇಹ ಮುಪ್ಪಾಗಬಹುದು, ಟ್ಯಾಲೆಂಟ್ ಇಟ್ಕೋಬೇಕಷ್ಟೇ. ಈಗ ನಾನೇನ್ ದೊಡ್ಡ ಟ್ಯಾಲೆಂಟು ಅಂತ ನಾನು ಹೇಳ್ಕೊತಾ ಇಲ್ಲ, ಕಲಿಯೋದ್ ತುಂಬಾ ಇದೆ. ಈಗ ಅವ್ರ ಹತ್ರ ಕಲ್ತಿದ್ಮೇಲೆ ನೆಕ್ಸ್ಟ್ ಬೇರೆ ಕಡೆ ಕಲಿಯಕ್ಕೆ ಆಪರ್ಚುನಿಟೀಸ್ ಇರುತ್ತೆ. ಒಂದೇ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡಿದೀನಿ ಅಷ್ಟೇ. ಇಲ್ಲಿವರೆಗೆ ಮಾಡಿರೋದೆಲ್ಲ ಎಕ್ಸ್ಪೀರಿಯನ್ಸ್, ಮುಂದೆ ಬರೋದು ಎಕ್ಸ್ಪೀರಿಯನ್ಸ್. ಜನನ್ನ ಹೆಂಗ್ ಕೂರಿಸ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದನ್ನ ಐಡಿಯಾಗಳು ಸಿಗ್ತಾ ಇದೆ. ಸೊ ಅದರಿಂದ ಮುಂದೆ ಮೈಲೇಜ್ ಬರುತ್ತೆ.
ಈಗ kirataka ಟು ಆಯ್ತು, ಈಗ ಮುಂದೆ ಮುಂದೆ ಪ್ರಾಜೆಕ್ಟ್ಸ್
ಮುಂದೆ ಇದೆ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ. ನಮ್ ರೋಹನೇ ಹೇಳಿದಾರೆ ಏನೋ ಮಾಡ್ತವ್ರೆ ಅಂತ.
<laughs>
ಪ್ಲಾನಿಂಗ್ ಇದೆ, ಇಲ್ಲ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡೆ ಮೂವ್ ಮಾಡ್ತಾ ಇದೀವಿ. ಸ್ವಲ್ಪ ಇವಾಗ ಏನಕ್ಕೆ ಅಂತಂದ್ರೆ ದುಡುಕಿ ಹಾಳಾಗೋದ್ ಬೇಡ, ಮಾಡಿದ್ರೆ ಹತ್ತು ವರ್ಷ ಕಾಯೋಣ ಪರವಾಗಿಲ್ಲ. ಅದಕ್ಕ ಅದಕ್ ವ್ಯಾಲ್ಯೂ ಇರುತ್ತಲ್ಲ, ಆ ನೂರು cinema ಮಾಡಕ್ಕೆ ಒಂದು cinema ಮಾಡಕ್ಕೂ ಒಂದ್ ವ್ಯಾಲ್ಯೂ ಇರುತ್ತಲ್ಲ, ಅದನ್ನ ಮಾಡ್ಬೇಕು. ಆ ತರ ಪ್ಲಾನ್ ಪ್ಲಾನ್ ಇಟ್ಕೊಂಡ್ ಮಾಡ್ತಾ ಇರೋದು.
ಸೊ ಈಗ ಈ kirataka ಟು ರಿಲೀಸ್ ಆಗೋ ಟೈಮಲ್ಲಿ pradip ರಾಜ್ ಅವ್ರು ಇರ್ಲಿಲ್ಲ. ಸೊ cinema ರಿಲೀಸ್ ಮಾಡೋದಕ್ಕೆ ನಿಮ್ಗೆ ಏನಾದ್ರು ತೊಂದ್ರೆ ಅಂದ್ರೆ ಮಾರ್ಕೆಟಿಂಗ್?
ಹೌದು, ಸಿಕ್ಕಾಪಟ್ಟೆ ಆಯ್ತು. ಮಾರ್ಕೆಟಿಂಗ್ ಎಲ್ಲ ಅವ್ರು ಆಲ್ರೆಡಿ ಮಾಡ್ಬಿಟ್ಟೆ, ಎಲ್ಲ ಮುಗಿಸ್ಬಿಟ್ಟೆ ಹೋದವ್ರು.
ಓಕೆ ಓಕೆ
ಬಟ್ ಬೇಜಾರಾಗತ್ತೆ, ಏನ್ ಮಾಡೋದು, ಎಷ್ಟಂತ ಎಲ್ಲ ಸೆಟ್ ಮಾಡ್ಕೊಂಡೆ ಹೋದವ್ರು. ಬಟ್ ನಮಗೇನು ಎತ್ತ ಅನ್ನೋದ್ ನಮಗ್ ಗೊತ್ತಾಗ್ಲಿಲ್ಲ.
ಓಕೆ ನೋಡಿದ್ರು.
ಅವ್ರ ಫಸ್ಟ್ ಕಾಪಿ ಕೂಡ cinema ನೋಡಿ ಕಂಪ್ಲೀಟ್ ಆಗಿ.
ಸೆನ್ಸಾರ್ ಮಾಡಿ ಆಮೇಲೆ tv ರೈಟ್ಸ್ ಹತ್ರ ಮಾತಾಡಿ ಎಲ್ಲಾ ಮುಗಿಸ್ಬಿಟ್ಟೆ ಅವರು.
tv ರೈಟ್ಸ್ ಮುಂಚೆನೆ ಸೇಲ್ ಆಗಿತ್ತಾ?
ಹೌದು, ಅವ್ರ ಸಿನಿಮಾಗಳು
ಅವ್ರಿಗೆಲ್ಲ ಮುಂಚೆನೆ ಉದಯ ಟಿವಿಗೆ
ಮುಂಚೆನೆ ಆಗಿತ್ತು.
ಸ್ಯಾಟಲೈಟ್ಸ್ ಎಲ್ಲ
ಓಕೆ, ಥಿಯೇಟರ್ ವೈಸ್ ಬಂದಾಗ ಮಾತ್ರ.
ಮಾತಾಡಿ ಥಿಯೇಟರ್ ವೈಸ್ ಅಲ್ಲಿ ಅದೇ ಅವ್ರಿಗಿರೋಷ್ಟು ನಾಲೆಜ್ ಅಂದ್ರೆ ಅವ್ರಿಗೆ ಏಳ್ cinema ಅವ್ರಿಗೆ ಹೆಂಗೆ ಪ್ಲಾನ್ ಇರುತ್ತೆ.
ಓಕೆ
ಈಗ ನಾನು ಎರಡ್ ಮೂರ್ cinema ಮಾಡಿರೋ ನನ್ ಪ್ಲಾನಿಂಗ್ ಬೇರೆ ಇರುತ್ತೆ.
ಓಕೆ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್.
ಸೊ ಅದಕ್ಕೆ ಒಂದ್ ಸ್ವಲ್ಪ ಕಮ್ಯುನಿಕೇಶನ್ ಅವ್ರೊಬ್ರು ಇದ್ರೆ ಅವರಿಂದ ಎಲ್ಲಾರು ಮಾಡ್ತಾರೆ.
ಓಕೆ,
ಇದ್ರಲ್ಲಿ ಮೇನ್ ಹೆಡ್ ಅನ್ನೋರು ಯಾರು ಇರ್ಲಿಲ್ಲ, ಎಲ್ಲ ನಾವ್ ನಾವೇ ಸೇರ್ಕೊಂಡ್ ಮಾಡಿದ್ವಿ.
ಇದ್ದಿದ್ದೇ pradip ರಾಜ್ ಅವರು ಮೇನ್ ಹೆಡ್.
ಅವ್ರು ಹೇಳಿದ್ರೆ ಹಿಂಗ್ ಹಿಂಗಿದೆ ಈ ಥಿಯೇಟರ್, ಹಿಂಗ್ ಹಿಂಗಿದೆ, ಹಿಂಗಾಗುತ್ತೆ, ಹಿಂಗ್ ಹೋಗುತ್ತೆ ಅಂತ ಎಲ್ಲ ವಿತ್ ಒಂದು ಪೋಸ್ಟರ್ ಇಂದ ಹಿಡಿದು ಲಾಸ್ಟ್ cinema ಫಿಫ್ಟಿ ಡೇಸ್ ವರೆಗೂ ಏನು ಓಡುತ್ತಲ್ಲ ಅಲ್ಲಿವರೆಗೂ ಪ್ಲಾನ್ ಇದೆ ಅವ್ರು.
ಬ್ಲೂ ಪ್ರಿಂಟ್ ರೆಡಿ ಆಗಿರೋದು.
ಹೀಗೆ ಮಾಡ್ಬೇಕು ಸಿನಿಮಾನ ಅಂತ.
ಆ ಅವ್ರಿಗೆ ಆಲ್ರೆಡಿ ಒಂದ್ ಒಳ್ಳೆ ಪ್ಲಾನ್ ಇತ್ತು.
ಓಕೆ,
ಬಟ್ ಈಗ ಆ ಪ್ಲಾನ್ ಅನ್ನು ನಾವು ಎಕ್ಸಿಕ್ಯೂಟ್ ಮಾಡ್ಬೇಕು ಅಂದ್ರೆ ನಮಗೆ ಇಲ್ಲಿ ಲೀಡರ್ಶಿಪ್ ಅನ್ನೋದಿರ್ಲಿಲ್ಲ.
ರಾಂಗ್ ಟೈಮ್ ರಿಲೀಸ್
ಲೀಡರ್ಶಿಪ್ ಮೇನ್.
ಹಾ
ಜನಕ್ಕೆ ಅವ್ರು ಅವ್ರು ರೀಚ್ ಮಾಡೋ ತರ ನಾವು ರೀಚ್ ಮಾಡ್ಸಕ್ ಆಗ್ಲಿಲ್ಲ.
ಈಗ ಮೇನ್ ಜನಕ್ಕೆ ಏನಂದ್ರೆ ಅವ್ರಿಗೆ ನಿಯರ್ ಇರುವಂತ ಥಿಯೇಟರ್ಸ್ ಅಲ್ಲಿ cinema ಕೊಟ್ರೆ ಅಟ್ಲೀಸ್ಟ್ ಬಂದ್ ನೋಡ್ತಾರೆ, ಅದು ಮೇನ್.
ಹೌದು,
ನೀವು ಯಾವ್ದೊಂದು ನಾಲ್ಕು ಸೆಂಟ್ರಲ್ ಹಾಕ್ದಾಗ ದೂರ ಇದೆ ಅನ್ನೋ ಒಂದು ರೀಸನ್ ಕೂಡ ನೆಗ್ಲೆಕ್ಟ್ ಮಾಡೋದು.
ಇಲ್ಲ, ಥಿಯೇಟರ್ಗಳು ಬಂದಿತ್ತು. ಅದಕ್ಕೂ ಮುಂಚೆ ಒಂದ್ಸರಿ ಜಯಣ್ಣ ಅವ್ರದ್ದು ಕೆ ಆರ್ ಜಿ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಬಂದಿತ್ತು.
Okay
ಅದಾದ್ಮೇಲೆ ನಮ್ಗೆ ಯಾರು ಏನು ಹೇಳಲಿಲ್ಲ. ರಿಲೀಸ್ ಟೈಮ್ ಅಲ್ಲಿ ಹಿಂಗ್ ರಿಲೀಸ್ ಆಗ್ತಿದೆ, ಈ ತರ ಇದೆ, ಬೇರೆಯವ್ರಿಗೆ ಕೊಟ್ವಿ, ಅವೆಲ್ಲ ನಮ್ಮ ಎದುರಿಗೆ ಯಾರು ಗೈಡೆನ್ಸ್ ಇರ್ಲಿಲ್ಲ.
okay
cinema release ಆಯ್ತು, ನಾವು ಹೋದ್ವಿ, ಆಸ್ ಅ ಆಡಿಯನ್ಸ್ ತರ ಹೋದ್ವಿ. ಆಡಿಯನ್ಸ್ ತರ ನಾವು ನಮ್ಗೆ ಏನ್ ಬೇಕಿತ್ತು ಅದನ್ನ publicity ಏನಿದೆ ಇನ್ಚಾರ್ಜ್ ನಾವು ನಾವು ಮಾಡ್ಕೊಂಡಿದ್ದು ಬಿಟ್ರೆ ಬೇರೆ ಏನು ಇರ್ಲಿಲ್ಲ.
okay okay
ಅದಕ್ಕೆ ಮೇನ್ ಆಫ್ ಪಿಲ್ಲರ್
ಪಿಲ್ಲರ್.
okay
ಅವರು ಇದ್ರೆ, ಯಾಕಂದ್ರೆ ಅದು ಅವ್ರದ್ದು ಡ್ರೀಮು.
okay
ನಾನು ಅದೇ ಎಲ್ಲಾ ಇಂಟರ್ವ್ಯೂನಲ್ಲೂ ಅದನ್ನೇ ಅಂದಿದ್ದೀನಿ. pradip ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಜರ್ನಿ ಸ್ಟಾರ್ಟ್ ಆಗಿದ್ kirataka, ಎಂಡ್ ಆಗಿದ್ kirataka.
Kirataka ಅಲ್ಲ, ಹಾ.
ಸೊ ಅದ್ ಏನೋ ಗೊತ್ತಿಲ್ಲ, ಹಂಗೆ ಮುಗೀತು.
ಓಕೆ, ಸೊ ಈಗ ನಿಮ್ಗೆ ಆ ಟೈಮಲ್ಲಿ ಯಾರು ಹೆಲ್ಪ್ ಮಾಡ್ಲಿಲ್ವಾ? ಅಂದ್ರೆ pradip ರಾಜ್ ಅವ್ರು ಹೋದ್ಮೇಲೆ ಸಿನಿಮಾನ?
ಇಲ್ಲ, ತುಂಬಾ ಜನ ಹೆಲ್ಪ್ ಮಾಡಿದ್ರು cinema ಇಂಡಸ್ಟ್ರಿಯಲ್ಲಿ.
ಓಕೆ
ನಮ್ ಫ್ರೆಂಡ್ಸ್ ಗಳು ತುಂಬಾ ಜನ ಇದಾರೆ, ತುಂಬಾ ಹೆಲ್ಪ್ ಮಾಡಿದ್ರು. ಬಟ್ ಎಷ್ಟೇ ಹೆಲ್ಪ್ ಮಾಡಿದ್ರು ಅವರು ನನ್ cinema ಅಂತ ಮಾಡಿದವ್ರು ತುಂಬಾ ಜನ ಇದಾರೆ. ಎಷ್ಟೇ ಸಪೋರ್ಟ್ ಮಾಡಿದ್ರು ನಮ್ ಟೀಮಲ್ಲಿ ಇರೋರು ಯಾರು ನಿಂತ್ಕೋಬೇಕಿತ್ತು.
ಓಕೆ
ನಮ್ ಟೀಮಲ್ಲಿ ಯಾರು ಇಲ್ಲ.
ಮೇನ್
ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಎರಡ್ ಮೂರ್ ಜನ ಅವ್ರದ್ದೇನಿದೆ ಅವ್ರ ಬಿಸಿ, ಅಲ್ಲಿ ಇಲ್ಲಿ ನೋಡ್ಕೋಬೇಕು.
ಅವ್ರಿಗೆ ಇನ್ಸ್ಟೆಂಟ್ ಗೊತ್ತಾಗಿತ್ತು ಅನ್ಸುತ್ತೆ. ನಮ್ಗೆ ಹೇಳೋರು ಕೆಲಸ ಮಾಡೋ ಟೈಮ್, ಹೇ ಹಂಗ್ ಮಾಡೋಣ ಹಿಂಗ್ ಮಾಡೋಣ, ಕೆಲಸ ಬೇಗ ಬೇಗ ಬನ್ನಿ ಕೆಲಸ ಮಾಡೋಣ. ನಾನು ಇದು ಲಾಸ್ಟ್ cinema ಏನಕ್ಕೆ ನನ್ನವರು ಅಂತ ನಮ್ಗೂ ಗೊತ್ತಾಗ್ತಿರ್ಲಿಲ್ಲ.
ಫಸ್ಟ್ ಹೇಳ್ತಾ ಇದಾರೆ ಇದು ಲಾಸ್ಟ್ cinema ಅಂತ.
ಫಸ್ಟ್ ಹೇಳೋರು cinema ಸೆಟ್ ಅಲ್ಲಿ ಸೆಟ್ ಅಲ್ಲಿ ಏಯ್ ಲಾಸ್ಟ್ cinema ಕೊಡೋಣ ನಾನು ಮಾಡೋದು, ಬರೋ ಎಲ್ಲ ಕೆಲಸ ಮಾಡೋಣ ಅಂತ ಹಂಗ್ ಕರೆಯೋರು ನಮ್ನೆಲ್ಲ.
ಹಾ ಓಕೆ
ಅಂದ್ರೆ ಏನಕ್ಕೆ ಹಿಂಗ್ ಅಂತ ನಾವು ಕನ್ಫ್ಯೂಷನ್, ಒಬ್ರಿಗೊಬ್ರು ಪಕ್ಕ ನೋಡ್ಕೊತಾ ಇದ್ವಿ.
ನಾವು ಎಷ್ಟೊಂದ್ ಸರಿ ಬೈದಿದ್ದೀವಿ, ಏನಕ್ಕೆ ಹಿಂಗ್ ಅಂತೀರಾ, ಯಾಕೆ ಇವೆಲ್ಲ
ಹಾ, ಏನಕ್ಕೆ ಹಿಂಗಂತ ನೋಡ್ರೆ ಅವ್ರು ಹೇಳಿದ್ದೆ ಹಂಗೆ ಮಾತು ಹಂಗೆ ಇದಾಯ್ತು.
ಓಕೆ, ಅವ್ರ ಏನೋ ಬೇರೆ ಅರ್ಥದಲ್ಲಿ ಹೇಳಿದ್ರು, ಬಟ್ ಈ ತರ ಅವ್ರ cinema
ಹಾ ಹೌದು.
ಅಲ್ಲ.
ಬಿಡಬೇಕು ಅಂತ.
ಏನೋ ಒಂದು ಅವರಿಗೆ ಮುಂಚಿನ ಇನ್ಸ್ಟೆಂಟ್ ಗೊತ್ತಾಗ್ಬಿಡುತ್ತೆ.
ಓಕೆ
ಈಗ ನನಗಾಗ್ಲಿ ಇವ್ರಿಗಾಗ್ಲಿ, ಇಲ್ಲ ನೀನ್ ಎಲ್ಲೋ ಬೆಳಿತೀಯ ಕಣೋ, ನಿನ್ನಲ್ಲಿ ಏನೋ ಇದೆ, ಹಿಂಗೆ ಕಂಟಿನ್ಯೂ ಮಾಡು ಒಳ್ಳೇದಾಗುತ್ತೆ ಅಂತಾನು ಅಂದಿದ್ರು.
ಹಾ ಓಕೆ
ಎಷ್ಟೊಂದ್ ಜನ ಕೇಳಿದಾರೆ. ಸೊ ಅದೇ ತರನೇ ಆಗಿದೆ. ಬಟ್ ಶೂಟಿಂಗ್ ಸೆಟ್ ಅಲ್ಲೂ ಹಂಗೆ ಅನ್ನೋರು. ಒಂದೊಂದ್ ಟೈಮ್ ನಾನ್ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ವಿತ್ ಮೈಕಲ್ಲೇ ಹೇಳೋರು, ಓ ಇದ್ ನನ್ ಲಾಸ್ಟ್ cinema ಕಣೋ, ಚೆನ್ನಾಗ್ ಮಾಡ್ಬಿಟ್ರೋ ಅಂತ ಅನ್ನೋರು.
ಹಾ Last cinema.
ಹ್ಮ್
okay
last cinema ಕಣೋ ಇದು.
ಇದು ಈ cinema ಶೂಟಿಂಗ್ ನಡೆಯೋ ಟೈಮ್ kirataka
ಓಕೆ, ಈಗ ವಿತೌಟ್ ಬ್ಯಾಕ್ ಗ್ರೌಂಡ್ ನೀವಿಬ್ರು ಬಂದಿದ್ದೀರಾ cinema Industry ಗೆ.
ಹ್ಮ್
ಸೊ ಈಗ ಹೊಸೊಬ್ರಿಗೆ ಬರೋರ್ಗೆ ನಿಮ್ ಕಡೆಯಿಂದ ಏನೊಂದು
ಇಲ್ಲ, ನಾನು ಇನ್ನೂ ಹೊಸಬ ಸರ್.
ಎಲ್ಲ ನಾವು ಹೊಸಬ್ರೆ.
ಓಕೆ ಒಂದ್ ಯಾವ ತರ ಪ್ರಿಪ್ರೇಷನ್ ಇಟ್ಕೊಂಡ್ ಬರ್ಬೇಕಂತ
ಸರ್ ಏನಿಲ್ಲ ಸರ್, ನಾಳೆ ಏನ್ ಮಾಡ್ತೀನಿ ಅನ್ನೋದು ಸ್ಮಾರ್ಟ್ ವರ್ಕ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಬರ್ಸ?
ಸ್ಮಾರ್ಟ್ ವರ್ಕ್ ಇರ್ಬೇಕು, ಹಾರ್ಡ್ ವರ್ಕ್ ಆಬ್ವಿಯಸ್ಲಿ ಅದ್ ಮಾಡ್ಲೇಬೇಕು, ಅದು ಡೈಲಿ ರೂಟೀನ್ ಅದು.
ಓಕೆ
ಬಟ್ ಸ್ಮಾರ್ಟ್ ವರ್ಕ್ ಏನು ಅಂತಂದ್ರೆ, ಅವನಿಗೆ ಈಗ ಆನ್ ಸ್ಕ್ರೀನ್ ಅಲ್ಲಿ ನಾನ್ ಹೆಂಗ್ ಕಾಣಿಸ್ತೀನಿ ಅನ್ನೋದು ನನಗ್ ಗೊತ್ತಾಯ್ತು ಅಂದ್ರೆ, ನಾನ್ ಇನ್ವಾಲ್ವ್ ಆಗಿ ಮಾಡಿದ್ರೆ ನನಗ್ ಗೊತ್ತಾಗತ್ತೆ ಈ ಕ್ಯಾರೆಕ್ಟರ್ ಹಿಂಗ್ ಹಿಂಗ್ ಇರ್ಬೇಕು ಅಂತ.
ಓಕೆ
ಸೊ ಆ ತರ ಮೈಂಡ್ ಸೆಟ್ ಇಟ್ಕೊಂಡು ಪ್ರತಿಯೊಬ್ರು ಇಪ್ಪತ್ನಾಲ್ಕು ಗಂಟೆ cinema ಅಂತೇಳಿ ಯೋಚನೆ ಮಾಡೋರಿಗೆ ಡೈಲಿ ಫೋಕಸ್ಡ್ ಆಗಿ ಸ್ಮಾರ್ಟ್ ವರ್ಕ್ ಅಲ್ಲಿ ಇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಹಾ
ಏನ್ ಬ್ಯಾಕ್ ಗ್ರೌಂಡ್ ಗಿಗ್ರೌಂಡ್ ಅಂತ ಏನಿಲ್ಲ ಸರ್, ಎಲ್ಲರಿಗೂ ಅವಕಾಶ ಕೊಡ್ತಿದಾರೆ, ಇಲ್ಲ ಅಂತಲ್ಲ.
cinema ಕೈ ಹಿಡಿಯುತ್ತೆ. ಹಾ
ಬಟ್ ಅದನ್ನ ಸರಿಯಾಗಿ ನಾವು ಉಪಯೋಗಿಸ್ಕೋಬೇಕು ಅಂಡ್ ಅಂಡ್ ಮೈಂಡ್ ಡೈವರ್ಟ್ ಮಾಡ್ಕೋಬಾರ್ದು.
ಇಲ್ಲ, ಒಂದ್ ಒಳ್ಳೊಳ್ಳೆ cinema ಮಾಡಿದಾಗೂ ಆಡಿಯನ್ಸ್ ಥಿಯೇಟರ್ ಕಡೆ ಬರಲ್ಲ. ನಿಮ್ cinema ಗೆ ಇದೇನಾದ್ರು ಆಯ್ತಲ್ಲ ಈಗ?
ಇಲ್ಲ, ನನ್ ನಾನೇ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಓಕೆ
ಕೆಲವೊಂದ್ ಜನಕ್ಕೆ ಹೇಳ್ಕೊಂಬಂದೆ, ಹಿಂದಿನ ದಿನ ಸುಮ್ನೆ ಹೇಳ್ದೆ ಅಷ್ಟೇ, kirataka ಟೈಟ್ಲಿಗೆ ಜನ ಬಂದ್ರು. ತರ್ಟಿ ಟೂ ಡೇಸ್ cinema ಓಡ್ತು, ತರ್ಟಿ ಟೂ ಡೇಸ್.
ಹಾ ಆ ಟೈಟ್ಲಿಗೆ ಓಕೆ
ಅದು ಪಬ್ಲಿಸಿಟಿ ಪ್ರಾಪರ್ ಇರ್ಲಿಲ್ಲ.
ಹ್ಮ್ ಹ್ಮ್
ಆ ಪಬ್ಲಿಸಿಟಿ ಇಲ್ದ್ರೂನು ತರ್ಟಿ ಟೂ ಡೇಸ್ ಜನ ನೋಡಿ ಒಳ್ಳೊಳ್ಳೆ ರಿವ್ಯೂ ಕೊಟ್ರು.
ಓಕೆ ಓಕೆ
ಒಂದೇನಂತಂದ್ರೆ ನನಗೆ ಯಾವ್ದು ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ.
ಇವಾಗ ಫಿಫ್ಟಿ ಡೇಸ್ ಆಗೋ cinema ಅಂದ್ರೆ ತುಂಬಾ ದೊಡ್ಡ ವಿಚಾರ.
ಬಸ್ ಸರ್, ಒಂದ್ ವೀಕ್ ಹೋದ್ರೆ ಸಾಕು, ಈಗ ಮೂರ್ ದಿನದಲ್ಲಿ ದುಡ್ಡು ಎತ್ ಬಿಡ್ತಾರೆ. ಅದೇನ ಚೆನ್ನಾಗಿ ಹೋಗ್ತದೆ cinema ಅಂದ್ರೆ. ಈಗ ಸದ್ಯಕ್ಕೆ ಒಂದ್ ವೀಕ್ ಉಳಿಸ್ಕೊಂಡ್ಬಿಟ್ರೆ ಸಾಕು.
ನಾವ್ ಹಂಗೆ ಅನ್ಕೊಂಡಿದ್ವಿ.
ನಮ್ cinema ಕಂಟೆಂಟ್ ಆಗಿದೆ. ಒಂದ್ ಸಿಮ್ ಒಂದ್ಸಲ ನೋಡಿದ್ರೆ ಬಹಳ ಎಂಟರ್ಟೈನ್ಡ್ ಸಬ್ಜೆಕ್ಟ್ ಅದು.
ಹಾ ಓಕೆ ಓಕೆ
ಆಮೇಲೆ ನನಗ ಖುಷಿ ವಿಚಾರ ಏನು ಅಂತಂದ್ರೆ, ನನಗೆ ಎಲ್ಲೂ ನೆಗೆಟಿವ್ ಬಂದಿಲ್ಲ ನೋಡ್ದವ್ರು.
ಹಾ negative that is very important, negative.
ಈಗ ನಾನು yash ಫ್ಯಾನೆ.
Oh okay
Gajakesari fifty days ಆದಾಗ ಅವ್ರ ಅಭಿಮಾನಿ ಬಳಗದಲ್ಲಿ ಕೇಕ್ ಕಟ್ ಮಾಡಿಸಿದ್ದು ನಾನು ಎಲ್ಲ ಓಡಾಡಿದೀನಿ.
ಓಕೆ
ಅವ್ರ cinema ಅಂತ ಅನ್ಕೊಂಡು ತುಂಬಾ ಜನ ನೋಡಕ್ ಬಂದ್ರು, ತುಂಬಾ ಜನ.
ಹಾ ಹಾ
ಬಟ್ ನೆಗೆಟಿವ್ ಯಾರು ಹೇಳಿಲ್ಲ.
okay
ಇಲ್ಲ ತುಂಬಾ ಹಾರ್ಡ್ ವರ್ಕ್ ಮಾಡಿದೀರಾ ಅಂತಂದ್ರು.
okay okay
ಎಲ್ಲ ರಿವ್ಯೂಸ್ ಚೆನ್ನಾಗ್ ಬಂತು, ಖುಷಿ ಆಯ್ತು. ಇಲ್ಲ ಏನೋ ಇದೆ, ಇನ್ನೂ ಮುಂದೆ ಏನೋ ಮಾಡ್ಬೇಕು ಅಂತ ಅನ್ನಿಸ್ತು.
ಓಕೆ
ಒಂದ್ ಸಾಂಗ್ಸ್ ಇರ್ಬೋದು, ಕಾಮಿಡಿ ಬೇಸ್ ಲೈನ್ ಇರ್ಬೋದು, ಬಹಳ ಚೆನ್ನಾಗಿದೆ.
ಪಬ್ಲಿಸಿಟಿ ಸ್ವಲ್ಪ
ಸಾಂಗ್ ಚೆನ್ನಾಗಿದೆ. ಅದು ಇಂಟ್ರೋ ಸಾಂಗ್ ಇದೆಯಲ್ಲ, ಸೇಮ್ ಅದ ಆ ಸಿನಿಮಾದಲ್ಲಿ ಹೆಂಗಿತ್ತು song, same as it is ಅದೇ ಒಂದು ಥೀಮ್ ಅಲ್ಲಿ ತೆಗ್ದಿದ್ದಾರೆ.
ನಮ್ಗೇನ್ ಆಶ್ಚರ್ಯ ಎಲ್ಲಾ cinema ಟಿವಿಲಿ ಬಂದಿದೆ, ಇಮಿಡಿಯೇಟ್ ಆಗಿ tv ಆಗ್ತದೆ.
ಅದು ಡಿಸಪಾಯಿಂಟ್ ಆಗ್ಲಿಲ್ಲ. ಹಾ
ನಮ್ cinema ಇನ್ನೂ ಬಂದಿಲ್ಲ tv,
ಹಾ
ಹಾ,
ಇನ್ನ tv ಬಂದಿಲ್ಲ.
ಆ ಸಾಂಗ್ ಡಿಸಪಾಯಿಂಟ್ ಮಾಡ್ಲಿಲ್ಲ. ಆ ಸಾಂಗ್ ಚೆನ್ನಾಗಿತ್ತು ಅದು.
ಹೌದು,
ಅದು ಇಂಟ್ರೋ ಸಾಂಗ್ ಇತ್ತಲ್ಲ.
ಇಂಟ್ರೊಡಕ್ಷನ್ ಚೆನ್ನಾಗಿದೆ. ನಾನೇ ರಾಮ ನಾನೇ ರಾಮ ತುಂಬಾ ಚೆನ್ನಾಗಿದೆ.
ಹಾ ಓಕೆ
ಅದು ಆಮೇಲೆ ಒರಿಜಿನಲ್ ಜೈಲಲ್ಲಿ ಶೂಟ್ ಮಾಡಿದ್ವಿ, ಶಿವಮೊಗ್ಗ
ಹಾ,
original okay okay
original ಜೈಲಲ್ಲಿ shoot ಮಾಡಿರೋಂಥದ್ದು. so ನಾವು ಮಾಡಿದ್ಮೇಲೆ ಅದೇ ಇದ್ರಲ್ಲಿ tamil cinema ಎಲ್ಲ ಆಗಿದೆ, ಮಾಸ್ಟರ್ ಆಗಿದೆ ವಿಜಯ್
ಮಾಸ್ಟರ್
master okay okay ಹಾ
ಅವ್ರದ್ದು song, ಅದೇ ಪಾರ್ಟಿ ಕಮ್ಮಿಂಗ್ ಅಂತ ಒಂದು ಸಾಂಗ್ ಬರ್ತಲ್ಲ,
ಫಸ್ಟ್
ಹಾ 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 ಹಾ
ಅದೆಲ್ಲ ಅಲ್ಲೇ ಶೂಟ್ ಆಗಿದೆ.
ಓಕೆ
ಸೊ ನಮ್ ನಮ್ದು ಫಸ್ಟ್ ಅಲ್ಲಿ.
ಸೊ ಶೂಟಿಂಗ್ ಆತರ ತಗೊಂಡ್ರೆ ಶಿವಮೊಗ್ಗ ಮಾಡಿದೀವಿ, ಚಿಕ್ಕಮಂಗ್ಳೂರು, ಆಮೇಲೆ ಮೈಸೂರು, bengaluru.
ಓಕೆ ಅದೆಲ್ಲ ಫ್ಯಾಮಿಲಿ ಇದೆಲ್ಲ ಇದೆಯಲ್ಲ, ಅದೆಲ್ಲ ಮೈಸೂರಲ್ಲೆಲ್ಲ ಆ ಲೊಕೇಶನ್ಸ್ ಎಲ್ಲ ಹೀರೋಯಿನ್ಸ್ ಜೊತೆ ಓಡಾಡೋದೆಲ್ಲ ಲೊಕೇಶನ್ಸ್.
ಹಾ, ಮೈಸೂರು ಅದೆಲ್ಲ.
ಹೌದು,
ಏನೋ ಸುಧಾರಾಣಿ ಮ್ಯಾಮ್ ಅವ್ರು ಕೂಡ ಇದಾರಲ್ಲ.
ಹೌದು, ಸುಧಾರಾಣಿ ಅವರು.
ಇದು ಮೈಸೂರಲ್ಲೇ ನಡೆಯುವಂತ ಒಂದು ಕತೆ ಬೇಸ್ ಲೈನ್.
ಹಾ
ಸೊ ಹಂಗಾಗಿ
ಅಂದ್ರೆ ಜಸ್ಟ್ ಸಿಂಪಲ್ ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಆ ಮೊದ್ಲಿತ್ತಲ್ಲ kirataka, ಅದು ಹಳ್ಳಿ ಪಂಚಾಯತಿ ಕಟ್ಟೆ ಊರಲ್ಲಿ kirataka ಇದ್ರೆ ಹೆಂಗಿರುತ್ತೆ ಅಂತ, ಇದು ಸಿಟಿಲಿ ಇದ್ರೆ ಹೆಂಗಿರುತ್ತೆ kirataka ಅಂತ.
ಹಾ ಹಾ ಸ್ವಲ್ಪ ಸಿಟಿ ಸ್ಟೈಲ್ kirataka ಟು
ಅಂದ್ರೆ ಅಲ್ಲಿ ಹಳ್ಳಿಲಿ ಕಿರಾತಕನ ಮೈಂಡ್ ಸೆಟ್ ಬೇರೆ, ಸಿಟಿಗೆ ಬಂದ ಮೇಲೆ ಅವ್ನ್ ಇನ್ನೂ ಡಬಲ್ ಇರ್ಬೇಕು.
ಇನ್ನು ಡಬಲ್.
ಸೊ ಯಾಕಂದ್ರೆ ವೈಡ್ ಇರುತ್ತಲ್ಲ ಸಿಟಿ, ಯಾರ್ಯಾರೋ ಇರ್ತಾರೆ, ಅವ್ರಿಗೆ ಹೆಂಗ್ ಮಕ್ಕರ್ ಮಾಡೋದು, ಅದು ಅದೇ kirataka.
ಓಕೆ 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 ಇನ್ನು ಸುಧಾರಾಣಿ ಮ್ಯಾಮ್ ಜೊತೆ ಎಲ್ಲ ಆಕ್ಟ್ ಮಾಡಿದಾರೆ. ನಿಮ್ಮ ಅಕ್ಕನ ಪಾತ್ರದಲ್ಲಿ ಸುಧಾ ಅವರ ಆಕ್ಟ್ ಮಾಡಿದ್ರು.
ಹೌದು, ತುಂಬಾ ಚೆನ್ನಾಗಿತ್ತು, ತುಂಬಾ ಸಪೋರ್ಟ್ ಮಾಡಿದ್ರು ಅವರು.
ಓಕೆ
ಮತ್ತೆ ರವಿಶಂಕರ್ ಗೌಡ್ರು ನಮ್ಗೆ ತುಂಬಾನೇ ಸಪೋರ್ಟಿವ್ ಆಗಿದ್ರು.
ರವಿಶಂಕರ್. ಓಕೆ
ಈಗ ಪ್ರತಿಯೊಂದು ಹೇಳೋರು ಸೀನಲ್ಲಿ, ಹಿಂಗ್ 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 ತಗೋಬೇಕು, ಹಿಂಗ್ ಹಿಂಗ್ ಮಾಡ್ಬೇಕಮ್ಮ, ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಹೇಳ್ಕೊಡೋದು.
ಹಾ
ನಂಗ್ ಖುಷಿ ಕಲಿಯಕ್ಕೆ ಯಾವ ಅಯ್ಯೋ ಫುಲ್ಲು ಖುಷಿ, ಜಾಲಿ.
ಆಫ್ ಸ್ಕ್ರೀನ್ ಅಲ್ಲೆಲ್ಲ ಹೆಂಗಿರ್ತಾರೆ ಸುಧಾರಾಣಿ? ಓಕೆ
ಶೂಟಿಂಗ್ ಸೆಟ್ ಬಂದ್ರೆ ಆರಾಮಾಗಿದ್ದು ತಮ್ ಕೆಲ್ಸ ಮಾಡ್ಕೊಂಡು,
ಓಕೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು, ನಾವೆಲ್ಲ ಹಳೆ ಹೀರೋಯಿನ್ಸ್.
ಅವೆಲ್ಲ ಏನು ಇಲ್ಲ ಸರ್.
ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡ್ತಾರೆ, ಎಲ್ಲರ ಹತ್ರ ಮಾತಾಡ್ತಾರೆ.
ಹಾ ಓಕೆ
ಸರ್ ನಾವ್ ಅನ್ಕೊಳ್ಳೋದು ಅಷ್ಟೇ, ಸೆಲೆಬ್ರಿಟಿಗಳು ಹಂಗಿರ್ತಾರೆ, ಹತ್ರದಿಂದ ನೋಡಿರೋರು ಗೊತ್ತಿರುತ್ತೆ ಅವ್ರಿಗೆ.
ಒಳ್ಳೆ ವ್ಯಕ್ತಿತ್ವ ಇದೆ,
ಓಕೆ
ತುಂಬಾ ಚೆನ್ನಾಗಿತ್ತು. ಆ, ಅವ್ರ ಜೊತೆನಲ್ಲಿ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಅಂಡ್ ಮೋರ್ ಓವರ್ ತುಂಬಾ ಹೇಳ್ತಾರೆ ಹಿಂಗ್ ಹಿಂಗ್ ಇರ್ಬೇಕು, ಹಿಂಗೆ ಈ ತರ.
ಓಕೆ
ಆಮೇಲೆ ಒಂದ್ ಎರಡ್ ಮೂರ್ ಸರಿ ಫೋನ್ ಮಾಡಿದ್ದೆ, ಅಕ್ಕ ಅಂತೀನಿ ಇವಾಗ್ಲೂ.
ಹಾ
ಅದೊಂದ್ ಒಳ್ಳೆ ಬಾಂಡಿಂಗ್ ಕೊಟ್ರು ನಮ್ ಡೈರೆಕ್ಟ್ ನಮ್ ಡೈರೆಕ್ಟರ್ ಒಂದ್ ಒಳ್ಳೆ ಬಾಂಡಿಂಗ್ ಕೊಟ್ರು.
ಆ ಸಿನಿಮಾದಲ್ಲಿ ಹಂಗೆ ಇದೆ.
ಅಂಡ್ ಮೋರ್ ಓವರ್ ರವಿಶಂಕರ್ ಗೌಡ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರು ನನಗೆ ಬಹಳ ಸಪೋರ್ಟಿವ್.
ಓಕೆ
ಅವ್ರಂದ್ರೆ ಏನೋ ಒಂಥರ ನಂಗೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ.
ಓಕೆ
ಅದ್ರ ಜೊತೆನಲ್ಲೇ ಸುಧಾರಾಣಿ ಮ್ಯಾಮು ತುಂಬಾ ಅಟ್ಯಾಚ್ ಆದ್ರು. ಎಲ್ಲಾರು ಇಡೀ ಸೆಟ್ ಅಲ್ಲಿ ಯಾರ್ಯಾರು ಇದ್ರು ಪ್ರತಿಯೊಬ್ರು ಒಂದು ಫ್ಯಾಮಿಲಿ. ಯಾವತ್ತು ಕುಂಬಳಕಾಯಿ ಹೊಡೆದ್ವೋ ಕಣ್ಣೀರ್ ಇಟ್ಬಿಟ್ವಿ ಎಲ್ಲಾರು.
ಹಾ
ಯಾಕಂದ್ರೆ ಅಷ್ಟು ಜರ್ನಿ ಮಾಡ್ಕೊಂಬಂದು ಆ, ಏನ್ ಮಾಡೋದು, ಮುಗ್ದೆ ಹೋಯ್ತಲ್ಲ.
ಓಕೆ ಓಕೆ
ಈ ಡೈರೆಕ್ಟರ್ ಬೇರೆ ಹಿಂಗೆ ಸ್ವಲ್ಪ ಟಾಟಾ ಎಂಡಿಂಗ್ ನಮ್ದು ರಿಯಲ್ ಸ್ಟೋರಿನಲ್ಲಿ
ಓಕೆ
ಹೌದು, ಅವ್ರು ಹುಷಾರ್ ತಪ್ಪಿದ್ರು.
ಬಂದ್ಬಿಡ್ತು, ಡೈರೆಕ್ಟರ್ ಕಳ್ಕೊಂಡ್ ಮೇಲಿಂದ.
ಓಕೆ
ಇಲ್ಲ, cinema ಮುಂಚೆನೆ ರಿಲೀಸ್ ಆಗೋದು. ಅವರು ಹುಷಾರು, ಹೆಲ್ತ್ ಅಪ್ಸೆಟ್ ಆಗಿ ಅವ್ರ ಬಗ್ಗೆ ಫೋಕಸ್ ಮಾಡಿ.
ಹಾ ಅದೇ ಅದೇ ಒಂದ್ಸಲ ಅನೌನ್ಸ್ಮೆಂಟ್ ಆಗಿತ್ತು, ಅದಾದ್ಮೇಲೆ ಮತ್ತೆ ಹೌದು.
ಹೌದು, ಇಲ್ಲ ಅವ್ರಿಗೆ ಯಾವಾಗ ಅವ್ರು ತೀರ್ಕೊಂಡ್ರು ಸಿಕ್ಸ್ ಮಂತ್ಸ್ ಯಾರು ಬಂದಿಲ್ಲ. Because ಅದ್ ಮಾಡಿದ್ರೆ ನ್ಯಾಯನೂ ಅಲ್ಲ.
ಓಕೆ ಓಕೆ ಓಕೆ
ಯಾಕಂದ್ರೆ ಈಗ ಅವ್ರು ತೀರ್ಕೊಂಡಿದ್ರ ಅಂತ ಹೇಳಿ ಬಿಸ್ನೆಸ್ ಆಗುತ್ತೆ, ಆ ತರ ಮೈಂಡ್ ಸೆಟ್ ಬರುತ್ತೆ, ಅದ್ ನಮಗ್ ಇಷ್ಟ ಆಗ್ಲಿಲ್ಲ.
okay ಅವ್ರ ನೇಮಲ್ಲಿ. ಓಕೆ
ಆಮೇಲೆ ಸ್ವಲ್ಪ ಟೈಮ್ ತಗೊಂಡು ಯಾವಾಗ ಬೇಕು ಪ್ರಾಪರ್ ಆಗಿ ರೆಡಿ ಮಾಡಿ cinema.
Okay
But wrong time release ಆಯ್ತು.
ಓಕೆ
ಪಬ್ಲಿಸಿಟಿಗೆ ಅದೇ ಯಾರಿಗೂ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆಯವರೇ.
ಹೊಸಬ್ರು ಅವರು ಪ್ರೊಡ್ಯೂಸರ್?
ಹೌದು ಹೌದು, ಹೊಸಬ್ರು
ಓಕೆ, ಕನ್ಸ್ಟ್ರಕ್ಷನ್ ಕಂಪ್ನಿ ಅವರು.
ಕನ್ಸ್ಟ್ರಕ್ಷನ್ ಕಂಪ್ನಿ
ತುಂಬಾ ಒಳ್ಳೆಯವರೇ.
ಹಾ, ಬಟ್
ಬಟ್ ಅವರಿಗೆ ರೈಟ್ ಇನ್ಸ್ಟ್ರಕ್ಷನ್ ಕೊಡೋರು ಯಾರು ಇರ್ಲಿಲ್ಲ.
ಓಕೆ, ಹೀಗೆ ಮಾಡ್ಬೇಕು cinema, ಹೀಗೆ ಅಂತ.
ಅವ್ರಿಗೂ ನಾಲೆಜ್ ಇದೆ, ಬಟ್ ಪ್ರಾಪರ್ ಹಿಂಗಿದ್ರೆ ಹಿಂಗಾಗತ್ತೆ ಅನ್ನೋದು ಯಾರು ಇರ್ಲಿಲ್ಲ.
ಓಕೆ,
ಎಲ್ಲ ಮಿಸ್ಲೀಡ್ ಮಾಡಿ ಪ್ರಾಬ್ಲಮ್ ಆಯ್ತು. cinema ನೋಡಿದವರು ಚೆನ್ನಾಗಿತ್ತು, ಹೌಸ್ಫುಲ್ ಆಯ್ತು cinema. ಎರಡ್ ಮೂರ್ ಶೋ ಹೌಸ್ಫುಲ್ ಆಯ್ತು ಫಸ್ಟ್ ಡೇನೆ ಬೇರೆ ಬೇರೆ ಥಿಯೇಟರ್ ಅಲ್ಲಿ.
ನಾನ್ ಕೂಡ ಬಂದಿದ್ದೆ ಫಸ್ಟ್ ಡೇ ವೀರೇಶ್ ಅಲ್ಲಿ.
ಆ ನೋಡಿ ಖುಷಿ ಆಯ್ತು ನನಗೆ. ಏನಪ್ಪಾ ನಾವು ಹೇಳೋದೇ ಬೇಡ, ಟೈಟ್ಲ್ ಅಲ್ಲೇ ಇದೆ, ನಾವ್ ಏನಕ್ಕೆ ಇಷ್ಟೊಂದು ಪಬ್ಲಿಸಿಟಿ ಮಾಡ್ಬೇಕು ಅನ್ನೋದು ಮೈಂಡ್ ಸೆಟ್ ಇತ್ತು.
ಓಕೆ,
ಆಮೇಲೆ ಟೈಟ್ಲ್ ಇದೆಯಲ್ಲ, ಯಾಕೆ ತಲೆ ಕೆಡ್ಸ್ಕೋಬೇಕು, ಬರ್ತಾರೆ ಜನ ನೋಡಕ್ಕಾದ್ರೂ ಬರ್ತಾರೆ ಅಂತ.
ಅಲ್ಲಿ ಕಿರಾತಕದಲ್ಲಿ ಅಣ್ತಮ್ಮ ಇಲ್ಲಿ ಸ್ನೇಹಿತರೆ, ಅದು ಸ್ವಲ್ಪ
ಈಗ ಹಾ kirataka ಅಂದ್ರೆ ತುಂಬಾ ಜನ ಮೀಮ್ಸ್ ಅಲ್ಲೆಲ್ಲ ನೋಡಿರ್ತೀನಿ, yash ಅಲ್ಲಿರೋ kirataka ಏನಿದ್ದಾರೆ ಅದೇ ಬೆಸ್ಟ್ ಅಂತಾರೆ ಕೆಲವೊಬ್ರು. ಕೆ ಜಿ ಎಫ್ ಗಿಂತ ಆ yash ಬೇಕು, ಆ ವಿಂಟೇಜ್ yash ಬೇಕು, ಆ ತರ ಒಂದ್ ನೇಮ್ ತಂದು ಕೊಟ್ಟಿರೋಂತ cinema ಅದು.
ನಿಜ, ಹೌದು. ಅಂಡ್ ಮೋರ್ ಓವರ್ ಆ ಟೈಮ್ ಅಲ್ಲಿ ಡೈರೆಕ್ಟರ್ ಮಾಡಿರುವಂತ cinema ಅದು, complete full fledge director mind set ಅಲ್ಲಿ ತೆಗ್ದಿರುವಂತ cinema.
ಹಾ, ಓಕೆ,
ಆಮೇಲೆ ಇದು ಸ್ವಮೇಕ್, ಅಂದ್ರೆ ಇದ್ಯಾವ್ದು remake ಬೇಸ್ಡ್ ಅಲ್ಲಿ ಮಾಡಿರುವಂತ cinema ಅಲ್ಲ.
ಹಾ, ಅದ್ Kirataka two two Kirataka ಒಂದು tamil cinema remake ಅಲ್ಲ?
two ಆ ಅದು ಸ್ವಲ್ಪ remake ಆಗಿರುವಂತದ್ದು.
ಹಾ, ಓಕೆ, remake ಆದ್ರೂ ನಮ್ಮಿದ್ರಲ್ಲಿ
ಬಟ್ ಆದ್ರೂ ಕೂಡ
ನಮ್ ನೇಟಿವಿಟಿಗೆ ತಕ್ಕಂಗೆ
ಹಾ ನಮ್
ನಮ್
cinema ಮಾಡಿ.
mandya ನೇಟಿವಿಟಿ.
ನಮ್ಮ ನೇಟಿವಿಟಿಗೆ ತಕ್ಕನಾಗ ಮಾಡಿ ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ ಇಟ್ಟು ಟೂ ಹಂಡ್ರೆಡ್ ಡೇಸ್ ಓಡಿರುವಂತ cinema.
ಹಾ, ಆ ಒಂದು ಆ ಒಂದು ಟೈಮ್ ನಲ್ಲಿ ಬೇಜಾನ್ ಹೆಸರು ಮಾಡಿತ್ತು.
ಹೌದು,
ಇಲ್ಲ, ಅದ ಅವ್ರ ಅವ್ರ ಟ್ಯಾಲೆಂಟ್ ಅದು.
ಓಕೆ,
ಅಥವಾ
ಅವ್ರನ್ನೆಲ್ಲರೂ ರೆಕಗ್ನೈಸ್ ಮಾಡ್ತಿರ್ತಾರೆ ಕಿರಾತ ಕಡೆ.
kirataka ಡೈರೆಕ್ಟರ್ ಅಂತಾನೆ.
ಇವತ್ತಿಗೂ ಹಂಗೆ ತುಂಬಾ ಜನ cinema ನೋಡಿದವರು ಈ mandya ಕಡೆ ಹೋಗ್ಲಿ ಎಲ್ಲೇ ಹೋಗ್ಲಿ, kirataka kirataka ಟು ಏನೇ ಅಂದ್ರು pradip ರಾಜ್ ಅಲ್ಲ ಇದೆ, ಅದು ಬ್ರ್ಯಾಂಡ್ ಆಗ್ಬಿಟ್ಟಿತ್ತು ಅವ್ರಿಗೆ.
ಹಾ, Pradip ರಾಜ್ ಅವರು
ಅದಾದ್ಮೇಲೆ ತುಂಬಾ ಮಾಡಿದ್ರು, ಅಂಜದ ಗಂಡು, ಮಿಸ್ಟರ್ ಫೋರ್ ಟ್ವೆಂಟಿ, ಹೌದು ತುಂಬಾ ಮಾಡಿದ್ರು cinema ಎಲ್ಲ.
ಅಂಜದ ಗಂಡು ಆಲ್ಸೋ mandya ಆ ತರ ಅದೇ ಆಗಲ್ಲ.
ಸೊ ತುಂಬಾ ಹಿಟ್ ಕೊಟ್ಟಿರುವಂತ ಸಿನಿಮಾಗಳು, ದೊಡ್ಡ ದೊಡ್ಡ ಹೀರೋಗಳ ಜೊತೆ ಅವ್ರು ಪಳಗಿರುವಂತವ್ರು.
ಹಾ,
ನಾನು ಹೊಸಬಾಗಿ ಅವ್ರ ಜೊತೆನಲ್ಲಿ ಇದೀನಲ್ಲ ಅಂತೇಳಿ ನನಗೊಂಥರ ಪ್ರೈಡ್ ಫೀಲ್ ಆಯ್ತು. ಸೊ ಅವಾಗಿಂದ ನನಗೊಂದು ಹೇಳಿದ್ದಿಷ್ಟೇ, ನೋಡಪ್ಪ ಆಟಿಟ್ಯೂಡ್ ಇಟ್ಕೋ, ಎಲ್ಲರ ಎದುರಿಗೂ ಇಟ್ಕೋಬೇಡ.
ಹ್ಮ್, ಓಕೆ,
ಟ್ಯಾಲೆಂಟ್ ಇದೆಯಾ, ಟ್ಯಾಲೆಂಟ್ ಮೇಲೆ ಆಟಿಟ್ಯೂಡ್ ಇಟ್ಕೋ, ಅದನ್ನ ನಡ್ಸ್ಕೊಂಡ್ ಹೋಗು.
ನಾನೆಲ್ಲ ಒಂದ್ ಕಡೆ ಕೇಳಿದೆ, ನಾವ್ ಮಾಡೋ ಕೆಲ್ಸದಲ್ಲಿ ಇರ್ಬೇಕು ಅದು ಆಟಿಟ್ಯೂಡ್ ಅಂತ, ನಮ್ಗಿರ್ಬಾರ್ದು, ನಾವ್ ಮಾಡೋ ಕೆಲ್ಸದಲ್ಲಿ ಇರ್ಬೇಕು. ಹಾ,
ಕೆಲಸದಲ್ಲಿ ಇರ್ಬೇಕು, ಅದು ಎಲ್ಲಾ ಕಡೆನೂ ವರ್ಕ್ ಆಗಲ್ಲ. ಅಂಡ್ ಮೋರ್ ಓವರ್ ನಾವು ಮಾಮೂಲಿನೇ ಏನ್ ಅಂತ cinema ಹಿಂಗ್ ಬಂದ್ರು ಅದಾಯ್ತು, ಇಷ್ಟು ಜನ ಬಂದ್ರು ನಮ್ಮಿಂದ ಹಿಂಗಿದ್ರ ಅವೆಲ್ಲ ವೇಸ್ಟ್.
ಓಕೆ ಓಕೆ,
ಸತ್ತಾಗ ನಾಲ್ಕ್ ಜನ ಎತ್ತಾಗ ಬೈ ಇದ್ರೆ ಸಾಕು,
ಬರ್ತಾರೆ. ಒಂದ್ cinema ಹಿಟ್ ಒಂದ್ cinema ಹಿಟ್ ಆದಾಗ ಬರ್ತಾರೆ, ಇನ್ನೊಂದ್ ಫ್ಲಾಪ್ ಆದಾಗ ಅಷ್ಟೇ.
ಅದು ಎಲ್ಲರಿಗೂ ಇರುತ್ತೆ. ನೇಮ್ ಉಳಿಬೇಕು ಬ್ರದರ್ ಅಷ್ಟೇ. ಇಲ್ಲಿ ಸಂಪಾದನೆ ಮಾಡ್ಕೊಂಡು ಹೋಗೋದು ಏನು ಇಲ್ಲ, ಹೆಸರು ಒಂದಿದ್ರೆ ಸಾಕು.
ಓಕೆ, ಇನ್ನು pradip ರಾಜ್ ಅವ್ರ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ ಕೆಲವೊಂದು ಸಿನಿಮಾದಲ್ಲಿ, ಕಿಚ್ಚುಲೆಲ್ಲ ಆಕ್ಟ್ ಮಾಡಿದ್ದಾರೆ.
ಹೌದು ಹೌದು.
ಅಂಡ್ ಎಷ್ಟೋ ಒಂದು kirataka ಒಂದಲ್ಲಿ ಕೂಡ ಒಂದು ಪ್ರೊಫೆಸರ್ ಸೀನ್ ಇದೆಯಲ್ಲ,
ಕಿರಾತ್
kirataka ಟೂ ಅಲ್ಲಿ ಪ್ರೊಫೆಸರ್ ಅವರು.
ಹಾ.
ಇಲ್ಲೂ ಕೂಡ ಒಂದು ಹಿಲೇರಿಯಸ್ ಒಂದು ಸೀನ್ ಇದೆ, ತುಂಬಾ ಚೆನ್ನಾಗಿದೆ.
ಮೈಸೂರು ಇದು ಶಿವಮೊಗ್ಗದಲ್ಲಿ ಏನಾಯ್ತು, ಹಿಂದಿನ ದಿನ ಮರ್ಡರ್ ಆಗಿದೆ ರಿಯಲ್ ಆಗಿ.
ಆಕ್ಚುಲಿ ಮರ್ಡರ್ ಆಗಿತ್ತು ಅಲ್ಲಿ.
ರಿಯಲ್ ಆಗಿ?
ನಾವು ಹಾ ಆಕ್ಚುಲಿ ನಾವು ಮಾಡ್ತಿದ್ದ ಸ್ಪಾಟ್ ಅಲ್ಲೇ ಮರ್ಡರ್ ಆಗಿದೆ.
ಓಕೆ ಓಕೆ.
ಹಿಂದಿನ ದಿನ
ನಾವು ಅದೇ ಜಾಗದಲ್ಲಿ ಅದೇ ತರದ ಒಂದು ಸೀನ್ ಶೂಟ್ ಮಾಡ್ತಾ ಇದೀವಿ.
ಹಾ
ಲಾಂಗ್ ಎಲ್ಲ ಇತ್ತು ಅಂದ್ರೆ ಡಮ್ಮಿ.
ಹ್ಮ್ ಕ್ಯಾಮ್ರಾ ಎಲ್ಲೂ ಇದೆ, ಬರ್ತದೆ.
ಹಾ.
ಅಲ್ಲಿ ಜನ ಎಲ್ಲ ತಿಳ್ಕೊಂಡಿರೋದು ಏನು ಮತ್ತೆ ನಡೀತದೆ ಸೀನ್ ಇಲ್ಲಿ,
<laughs> ರಿಯಲ್ ಆಗಿ.
ರಿಯಲ್ ಆಗಿ ಮತ್ತೆ ಏನೋ ನಡೀತದೆ ಅಂತ.
ಓಕೆ.
ಅಂದ್ರೆ ಅವ್ರದ್ದು ಮೈಂಡ್ ಸೆಟ್ ಹೆಂಗೆ, ನಾನು ಇಲ್ಲಿ ತೆಗಿಬೇಕು ಅಂದ್ರೆ ತೆಗಿಬೇಕಷ್ಟೇ,
ಹಾ,
ತೆಗಿಬೇಕಷ್ಟೇ.
ಅವೆಲ್ಲ ನೋಡಂಗಿಲ್ಲ.
ಹಾ.
ಹಿನ್
ಪೊಲೀಸ್ ಅವರೆಲ್ಲ ಬಂದ್ಬಿಟ್ರು.
ಓಕೆ.
ಆಯ್ತು, ಪರ್ಮಿಷನ್ ತಗೊಂಡಿದ್ವಿ. ಅಲ್ಲಿ ಲೋಕಲ್ ಪೊಲೀಸ್ ಅವ್ರಿಗೆ ಗೊತ್ತಿರ್ಲಿಲ್ಲ, ದೊಡ್ಡ ಮಟ್ಟದಲ್ಲಿ ಪರ್ಮಿಷನ್ ತಗೊಂಡಿದ್ವಿ.
ಹಾ.
ಬಂದು ನಿಜವಾಗ್ಲೂ ಇನ್ನೊಂದು ಮರ್ಡರ್ ಆಗ್ತಿದೆ ಅಂತ ಅದೇ ಜಾಗದಲ್ಲಿ, ಅದೇ ಸ್ಪಾಟ್ ಅಲ್ಲಿ.
ಹಾ ಹಾ
ನಾವು ಅದು ಸೀನ್ ಶೂಟ್ ಮಾಡ್ತಿದ್ವಿ. ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಗೆ ಹಿಂದಿನ ದಿವಸ ಹಿಂಗಾಗಿದೆ ಇಲ್ಲೇ ಅಂತ.
ಏನ್ ಅಂದ್ರೆ ಏನು ಐಡಿಯಾ ಇಲ್ಲ. ಆಮೇಲೆ ಎಲ್ಲ ಮುಗಿದ ಮೇಲೆ ಗೊತ್ತಾಗ್ತಿದೆ, ಅಲ್ಲಿ ಪೊಲೀಸರು ಬಂದ್ ಅಂದ್ರು, ಪ್ರೊಟೆಕ್ಷನ್ ಎಲ್ಲ ಕೊಟ್ರು ಪಾಪ.
ಹಾ ಹಾ
ಅವರೇ ಬಂದಂದ್ರು, ಏನ್ ಸರ್ ನೀವು ಇಲ್ಲಿ ಬಂದು ನಮ್ ಡೈರೆಕ್ಟರ್ಗೆ, ಅಲ್ಲ ಸರ್ ಈ ನೈಟ್ ಅಂಡ್ ನೈಟ್ ಇದಾಗಿದೆ, ಕೊಲೆ ಆಗಿದೆ, ಮ- ಮಚ್ಚಲ್ಲೆಲ್ಲ ಹೊಡೆದಿದ್ದಾರೆ, ನೀವು ತಿರ್ಗಾ ಮಚ್ಚ ಎತ್ಕೊಂಬಂದ್ರಲ್ಲ ಅಂದಿದ ತಕ್ಷಣ ಹಿಂಗ್ ಸ್ಟೈಲ್ ಆಗಿ ಹಿಂಗ್ ಹೋಗ್ಬಿಟ್ಟು ಅದೇ kirataka ಅನ್ಬಿಟ್ಟು ಹೋದ್ರು.
ಓಕೆ. ಹಾ ಹಾ. ಒ- ಒಳ್ಳೆ ಕಾಮಿಡಿ.
ಹಂಗೆ ಅನ್ನೋದು ಅವ್ರು, ಅವ್ರು ಇದ್ದಿದ್ದೆ ಹಂಗೆ.
ಹಾ ಹಾ
ನಾನ್ ಬರ್ತಾ ಬರ್ತಾ ಏನ್ ಮಾಡ್ಬಿಟ್ಟೆ, ಆಕ್ಟಿಂಗ್ ಅಲ್ಲಿ ಅವರು ಹೇಳೋ ಮೆಥಡ್, ಆಮೇಲೆ ಅವ್ರದ್ದು ಕೆಲವೊಂದ್ ಮ್ಯಾನರಿಸಮ್ ಇದೆ, ಸೇಮ್ ಡಿಟ್ಟು ಇಳಿಸ್ಬಿಟ್ಟೆ.
ಹಾ.
ಹ್ಮ್
ಓಕೆ.
ಅವ್ರ ಮ್ಯಾನರಿಸಮ್ ಇಳಿಸ್ಕೊಂಡು ಹೋಗಿದ್ದು, ಹಂಗಾಗಿ ಬಂದಿದ್ದು ರಿಸಲ್ಟ್, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ. ಸ್ಪಾಂಟೇನಿಯಸ್.
ಆಕ್ಟಿಂಗ್ ಅಲ್ಲಿ ಕೂಡ ಒಳ್ಳೆ ಪಂಚ್, ಆ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಚೆನ್ನಾಗಿತ್ತು ಅವ್ರದ್ದು.
ಹೌದು, ಅವ್ರ ಮೈಂಡ್ ಸೆಟ್ ಹೆಂಗಿತ್ತು ಅಂದ್ರೆ ಇಳಿಬೇಕು, ನುಗ್ಗಬೇಕು, ಮುಗಿಸ್ಬೇಕು, ಇದೊಂದು ಮೈಂಡ್ ಸೆಟ್. ಹೊಡಿಬೇಕು ಅಂದ್ರೆ ಹೊಡೆದೇ ಹೊಡಿತಾರೆ, ಆ ತರ ಅವ್ರ ಮೈಂಡ್ ಸೆಟ್ cinema ವಿಷಯದಲ್ಲಿ.
ಓಕೆ.
So okay, overall Pradeep sir ಇಲ್ಲ, ಅವ್ರ ಹೆಸರು ಹೇಳ್ಕೊಂಡು ಇವತ್ತಿಗೂ ನಾವು ತನ್ನ ತಿಂತೀವಿ ಅಂದ್ರೆ ಖುಷಿ ಆಗುತ್ತೆ
ಒಂದೊಳ್ಳೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದು, ಫಸ್ಟ್ ಆಪರ್ಚುನಿಟಿ ಕೊಡೋದು ಬೇಡ.
ಸರ್. ಎಲ್ಲೇ ಹೋದ್ರು ಇವಾಗ kirataka ಟೂ hero ಅಂತ ನಾವು ಒಂದ್ ನೇಮ್ ಕೊಟ್ಟಿದ್ದಾರೆ, ಅವರಿಂದ ಒಂದು ತನ್ನ ತಿಂತಿದೀವಿ, ಸಾಕು, ಖುಷಿ ಇದೆ.
ಹಾ.
ಅಂಡ್ ಮೋರ್ ಅವರ್ ಪ್ರೊಡ್ಯೂಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವರು ಕೂಡ ನಮ್ಮನ್ನ ಹಾಕೊಂಡು ಎಲ್ಲರನ್ನು ಸೇರ್ಸಿ ಒಂದು ಒಗ್ಗಟ್ಟಾಗಿ ಮಾಡಿದೀವಿ.
ಓಕೆ.
ಸೊ ಚೆನ್ನಾಗಿದೆ. ಆಮೇಲೆ ಕ್ಯಾರೆಕ್ಟರ್ ಹೆಸರು ಬಂದು ಹುಲಿ ಅಂತ ಸಿನಿಮಾದಲ್ಲಿ,
ಹ್ಮ್ ಹ್ಮ್ ಹ್ಮ್.
ನಂದು ಕರಡಿ,
ಕರಡಿ,
ರೆಡಿ.
ಈ ತರ ಒಂಥರ ಡಿಫ್ರೆಂಟ್ ಹೆಸರುಗಳು.
ಓಕೆ.
ಹ್ಮ್
ಆದ್ರೆ ಎಲ್ಲ ಉಲ್ಟಾ.
ಹಾ ಹಾ ಹಾ.
ಹೇರ್ ಸ್ಟೈಲ್ ಕೂಡ ಹಂಗೆ ಮಾಡಿ ಫುಲ್ ಕರ್ಲಿ ಆಗಿ.
ಆ ಸಿನಿಮಾದಾಗ.
ಹ್ಮ್ ಆ ಸಿನಿಮಾದಲ್ಲಿ ನೋಡಿದ್ರೆ ಅದೇ ತರ ಒಂದು ಮ್ಯಾನರಿಸಮ್.
ಆಮೇಲೆ ಬ- ಹುಲಿ ಅಂದಿದ ತಕ್ಷಣ ಎಲ್ಲರಿಗೂ ಅಂತಾರೆ, ಎಲ್ಲ ಹುಲಿ ಅಂದ್ರೆ ಹೆಂಗೆ ಕಾಡಲ್ಲಿ ಅಲ್ಲಿ ಇಲ್ಲಿ ಓಡ ಓಡಾಡೋ ಹುಲಿ ಅನ್ಕೊಂಡಿದ್ಯಾ?
ಹಾ ಹಾ.
ಹುಲಿ ಶಾರ್ಟ್ ಫಾರ್ಮ್ ಅದು.
ಓಕೆ.
ನನ್ನ ಒರಿಜಿನಲ್ ಹೆಸರು ಸಿನಿಮಾದಲ್ಲಿ ಹುಚ್ಚಲಿಂಗೇಗೌಡ, ಅದನ್ನ ತುಂಡು ಮಾಡಿ ಹುಲಿ ಅಂತ ಇಟ್ಕೊಂಡಿರೋದು.
ಓಕೆ. ಹೂ ಮತ್ತೆ ಲಿಂಗ ಲಿ ಹುಲಿ.
ಓಕೆ.
ಹುಚ್ಚಲಿಂಗೇಗೌಡನ ಹುಲಿ ಅಂತ ಇಟ್ಕೊಂಡಿರೋದು. ಸೊ ಅದ್ cinema ಅವ್ರದ್ದು ಮೈಂಡ್ ಸೆಟ್.
ಕ್ರಿಯೇಷನ್.
ಹಾಫ್ cinema ಮುಗಿಯೋವರೆಗೂ ಗೊತ್ತೇ ಆಗಲ್ಲ, ಎಲ್ಲ ಹುಲಿ ಏ ಹೆಂಗ್ರೆ ಹುಲಿ ಏ, ಏ ಹಂಗ ಅನ್ಕೊಂಡ್ ತಿರ್ಗಾಡ್ತಿರೋದು.
ಹಾ
ಲಾಸ್ಟ್ ಅಲ್ಲಿ ಯಾವನೊಬ್ಬ ಹೇಳ್ತಾನಲ್ಲಿ, ನಮ್ ನಾಗಣ್ಣ ಅಂತ ಇದಾರೆ, ಒಂದ್ ಒಳ್ಳೆ ರೋಲ್ ಮಾಡಿದಾರೆ ಆರ್ಟಿಸ್ಟ್.
ಹಾ. ಓಕೆ
ಅದ್ರಲ್ಲಿ ಒಂದ್ ಸೀನ್ ಬರುತ್ತೆ, ಅಣ್ಣ ಕಾಡಲ್ಲಿ ಝೂ ಅಲ್ಲಿ ತಿರ್ಗಾಡೋ ಹುಲಿ ಅನ್ಕೊಂಡಿದ್ಯಾ, ಅವನ ಹೆಸರು ಹುಚ್ಚಲಿಂಗೇಗೌಡ, ಅವನೇ ತುಂಡು ಮಾಡ್ಕೊಂಡು ಹುಲಿ ಅಂತ ಇಟ್ಕೊಂಡವನೇ ಅಂತಾರೆ.
ಓಕೆ.
ಸೊ ಆ ತರ ಫನ್ನಿ ಫ್ಯಾಕ್ಟರ್ಸ್.
ಆನ್ ಸ್ಕ್ರೀನ್ ಅಲ್ಲಿ ಹೆಂಗೆ ಫನ್ನಿ ಇತ್ತು, ಆಫ್ ಸ್ಕ್ರೀನ್ ಅಲ್ಲೂ ಕೂಡ ಅದೇ ತರ ಒಂದು ಫನ್ ಇದೆ.
ಹಾ, ಎದುರುಗಡೆ ನಿಂತ್ರೆ ಯಾವನ್ ಏನ್ ಬೇಕಾದ್ರೂ ಮಾತಲ್ಲಿ ಹೊಡಿತೀನಮ್ಮ, ಕೈಯಲ್ಲೆಲ್ಲ ಹೊಡಿಯಂಗಿಲ್ಲ ಅನ್ನೋ ತರ.
ಹಾ ಹಾ.
ಬಟ್ ಮಾತಲ್ಲಿ ಹೊಡೆದು ಬಿಟ್ಟೆ ಬರೋದು, ಹಂಗಿರುತ್ತೆ. ಆ ತರ kirataka ಟು ಸಬ್ಜೆಕ್ಟ್ ಮಾಡಿದ್ದು.
Kirataka ಟು ಆಯ್ತು, ಎಲ್ಲ ಒಳ್ಳೇದಾಗಿ ರಿಲೀಸ್ ಆಗಿ ಮುಂದಿನ cinema ಮಾತುಕತೆ ಆಗ್ತಾ ಇದೆ.
ಹೌದು, ಮುಂದಿನ cinema ಪ್ಲಾನಿಂಗ್
ಅದು
ರೆಕಗ್ನೈಸ್ ಮಾಡಿದ್ರು ಸರ್ ನಮ್ಗೆ.
ಹಾ
ಅದೇ ಬೆಸ್ಟ್ ಪಾರ್ಟ್ ಅಂತ ಏನಂದ್ರೆ, ಇಂಡಸ್ಟ್ರಿ ಅವ್ರು ರೆಕಗ್ನೈಸ್ ಮಾಡಿದ್ರು. ನೆಕ್ಸ್ಟ್ ಪಾತ್ರಗಳು ಕೊಡೋದಕ್ಕೆ ಫೋನ್ಗಳು ಬರುತ್ತೆ ನಮ್ಗೆ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ pradip Raj.
ಹಾ. Kirataka
ಇವತ್ತಲ್ಲ ಸರ್, ಜರ್ನಿ ಎಲ್ಲಿವರೆಗೂ ಇದಿರುತ್ತೋ ಅವ್ರು ನಮ್ಗೆ ಕೊಟ್ಟಿರುವಂತ ಒಂದು
ನಾವು ನೆನ್ಸ್ಕೊಂಡೆ
kirataka ನಾ ಸುಲಭವಾಗಿ ಮರೆಯಲ್ಲ ಜನ.
ಹೌದು,
kirataka ಅಂದ್ರೆ ಓಕೆ kirataka.
ಸರ್. ಅವ್ರು ಇದ್ ಬಿಟ್ಟಿದ್ರೆ ಪಾರ್ಟ್ ಟು ಸಿಕ್ಕಾಪಟ್ಟೆ ಹಿಟ್ ಆಗಿರೋದು. ಅಂಡ್ ಮೋರ್ ಓವರ್ ನಾವಂತೂ ಇನ್ನೂ ಒಂಥರ ಗತ್ತಲ್ಲಿ ಇರ್ತಿದ್ವಿ.
ಬಿಸಿ ಇರ್ತಾ ಇದ್ವಿ. ಅವ್ರ ಸಿನಿಮಾಗಳಂತೂ ಡೆಫಿನೆಟ್ ಆಗಿ ನಾವು ಇದ್ದೇ ಇರ್ತಿದ್ವಿ.
ಹಾ, ಅವ್ರ cinema ಎಲ್ಲಾದು ಆಲ್ಮೋಸ್ಟ್ ಎಲ್ಲಾದು ಸೌಂಡ್ ಮಾಡಿತ್ತು ಅವ್ರಿದ್ದಾಗ.
ಹೌದು,
ರಿಲೀಸ್
ಆಮೇಲೆ ಒಂದ್ ಸಾಂಗ್ ಅವ್ರಿಗೆ ಯಾವತ್ತಿದ್ರೆ ಎವ್ರಿ cinema ಸಾಂಗ್ ಹಿಟ್ ಆಗೇ ಆಗುತ್ತೆ.
ಸಿನಿಮಾದಲ್ಲಿ ಒಂದ್ ಸಾಂಗ್ ಆಗುತ್ತೆ.
ಬಟ್ ನಮ್ದ್ರಲ್ಲೂ kirataka ಟೂನಲ್ಲಿ ನಾನೇ ರಾಮ ನಾನೇ ರಾವಣ ತುಂಬಾ ಹಿಟ್ ಆಯ್ತು.
ಅದ್ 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 ತುಂಬಾ ಚೆನ್ನಾಗಿದೆ ಅದು.
ಬಟ್ ಓಕೆ, ಓವರ್ ಆಲ್ ಅವ್ರು ಇದ್ಬಿಟ್ಟಿದ್ರೆ ಸರ್ ನಮ್ಗೇನು ಅವಶ್ಯಕತೆನೇ ಇರಲಿಲ್ಲ.
ಮೈನ್ ಪಿಲ್ಲರ್ ಮನೆಗೆ ಅವರು, ಒಂದ್ ಸಿನಿಮಾಗೆ ಅವ್ರ ಮೈನ್ ಪಿಲ್ಲರ್.
ಬೇಜಾರಾಗತ್ತೆ, ಏನ್ ಮಾಡೋದು,
ಓಕೆ
ಹತ್ತು ಹತ್ತು ಸಾಕಾಗಿದೆ ಅವ್ರ ಬಗ್ಗೆ ತಿಳ್ಕೊಂಡು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಜರ್ನಿ ಕೊಟ್ಟಿದ್ದಾರೆ, ಖುಷಿ ಇದೆ. ಎಲ್ಲೋ ಒಂದ್ ಕಡೆ ಅವರು ಮಾಡಪ್ಪ ಏನೋ ಒಂದ್ ಆಗ್ಲಿ ಅಂತ ಹಾರೈಸ್ತಾರೆ.
ಓಕೆ, ಒಳ್ಳೇದಾಗ್ಲಿ, ಇನ್ನು ಇದೇ ತರ cinema ಮಾಡ್ತಾರೆ.
Thank you.
ನಮ್ಮ channel ಗೆ ಇಷ್ಟ ತನಕ ಟೈಮ್ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ thank you.
ಏ ಇರ್ಲಿ, ಆ, ನಿಮ್ಮ ಎಚ್ ಕೆ ಮೀಡಿಯಾ ಅಲ್ವಾ,
H K media ಮತ್ತೆ H K talk.
H K media, H K talk ನಿಜವಾಗ್ಲೂ ಒಂದ್ ಒಳ್ಳೆ ಅದ್ಭುತವಾದಂತ ಪ್ಲಾಟ್ಫಾರ್ಮ್ ಅನ್ನ ನಿಮ್ಮ ಎದುರುಗಡೆ ತಗೊಂಡ್ ಬರ್ತಾ ಇದಾರೆ. ಒಳ್ಳೊಳ್ಳೆ ವಿಷಯಗಳನ್ನ ಕಲಾವಿದ್ರ ಬಗ್ಗೆ ಆಗ್ಲಿ ಮತ್ತೊಂದಾಗ್ಲಿ ಪ್ರತಿಯೊಂದನ್ನು ನಿಮ್ಮ ಎದುರಿಗೆ ತಗೊಂಡ್ ಬರ್ತಾ ಇದಾರೆ. ಇವ್ರಿಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಎಷ್ಟು ಹೆಚ್ಚಿಗೆ ಇರುತ್ತೋ ಯೂಟ್ಯೂಬ್ ಅಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನು, ಕಂಟೆಂಟ್ ಗಳನ್ನ ನಿಮ್ಮ ಎದುರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇದ್ರೆ ನಾವು ನಿಂತಿರೋ ಜಾಗದಲ್ಲಿ ಎಲ್ಲರೂ ಬೆಳಿತೀವಿ. ಸೊ ನಿಮ್ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬೇಕು. ಎಚ್ ಕೆ ಮೀಡಿಯಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ರು ಕೂಡ ಅದ್ರಲ್ಲಿ ಬರುವಂತ ಕಂಟೆಂಟ್ ಅನ್ನ ಲೈಕ್ ಮಾಡಿ.
Thank you, thank you sir. One second, thank you sir.
thank you.
ಒಳ್ಳೇದಾಗ್ಲಿ cinema ಮಾಡಿ.
Thank you, ನಿಮ್ಗೂ ಒಳ್ಳೇದಾಗ್ಲಿ.